ನಗರಸಭೆಯ ಪೌರಕಾರ್ಮಿಕರ ವಿವಿಧ ಬೇಡಿಕೆಗಳಿಗೆ ಅನಿರ್ದಿಷ್ಟಾವಧಿ ಪ್ರತಿಭಟನೆ. ಕರ್ನಾಟಕ ರಾಜ್ಯ ಪೌರಕಾರ್ಮಿಕರ ಸಂಘ ಗದಗ್ ಶಾಖೆ ಗದಗ್ ಬೆಟಗೇರಿ ಅವಳಿ ನಗರದ ನಗರಸಭೆಯ ಪೌರಕಾರ್ಮಿಕರು ವಿವಿಧ ಬೇಡಿಕೆಗಳಿಗೆ ನಗರದ ನಗರಸಭೆಯ ಮುಂಭಾಗದಲ್ಲಿ ಇಂದಿನಿಯದ ಅನಿರ್ದಿಷ್ಟ ಅವಧಿ ಮುಷ್ಕರವನ್ನು ಮಾಡಲಾಯಿತು. ಪೌರಕಾರ್ಮಿಕರ ಬೇಡಿಕೆಗಳಾದ ರಾಜ್ಯದ ಎಲ್ಲಾ ನಗರ ಸ್ಥಳೀಯ ಸಂಸ್ಥೆ ನೌಕರರನ್ನು ರಾಜ್ಯ ಸರ್ಕಾರದ ನೌಕರರನ್ನಾಗಿ ಪರಿಗಣಿಸಿ ಜ್ಯೋತಿ ಸಂಜೀವಿನಿ, ಕೆಜಿಡಿಐ ಸೇರಿದಂತೆ ಸರ್ಕಾರಿ ನೌಕರರು ಪಡೆಯುವ ಎಲ್ಲ ಸೌಲಭ್ಯವನ್ನು ನೀಡಬೇಕು. ರಾಜ್ಯದ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಹೊರಗುತ್ತಿಗೆ ಅಡಿಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ನೀರು ಸರಬರಾಜಕರು, leaders, cleaner, gardener, sanitiser supervisor, AJD ಸಹಾಯಕರು ಸೇರಿದಂತೆ ವಿವಿಧ ವೃಂದದ ಹೊರಗುತ್ತಿಗೆ ನೌಕರರನ್ನು ನೇರ ಪಾವತಿಗೆ ಒಳಪಡಿಸಬೇಕು. ದಿನಗೂಲಿ ಕ್ಷೇಮಾಭಿವೃದ್ಧಿ, ಸಮಾನ ಕೆಲಸಕ್ಕೆ ಸಮಾನ ವೇತನ, ನೌಕರರನ್ನು ಖಾಯಂ ಮಾಡುವುದು, ಎಲ್ಲಾ ನೌಕರರಿಗೂ ಎಸ್ಎಫ್ಸಿ ಮುಕ್ತ ನಿಧಿಯಿಂದ ವೇತನ ನೀಡುವುದು ಇವುಗಳ ಬೇಡಿಕೆಗೆ ಈಡೇರಿಸುವ ಕುರಿತು ಅನಿರ್ದಿಷ್ಟಾವಧಿ ಪ್ರತಿಭಟನೆಯನ್ನು ನಗರಸಭೆಯ ಮುಂಭಾಗದಲ್ಲಿ ಕೈಗೊಳ್ಳಲಾಯಿತು. ನಗರಸಭೆಯ ಪೌರಕಾರ್ಮಿಕರು ಇಂದು ತಮ್ಮ ಕರ್ತವ್ಯಕ್ಕೆ ಗೈರು ಹಾಜರಾಗುವ ಮೂಲಕ ಅನಿರ್ದಿಷ್ಟಾವಧಿ ಮುಷ್ಕರದಲ್ಲಿ ಪಾಲ್ಗೊಂಡರು.
ಗಾಂಧಿ ಸರ್ಕಲ್ಗೆ ಅಲ್ಲೊಂದು ಹೂವಿನ ಮಾಲ ಹಾಕಿ ಹೊಳ್ಳಿ ಬರ್ತೀವಿ. ಏ ಬ್ಯಾಂಕ್ನವ್ರು ಹೊರಗೆ ಹಾಕ್ರಿ. ಅಲ್ಲ, ಬ್ಯಾಂಕ್ನವ್ರು ಹೊರಗೆ ಹಾಕಂತ ಹೋದ್ರೆ ನೋಡ, ನೌಕರದಾರೆಲ್ಲ ಬಾ ಅಂತ ಹೇಳಿಲ್ಲ. ಜಯವಾಗ್ಲಿ.
ಹೋರಾಟ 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 ಹೋರಾಟ. ಕರ್ನಾಟಕ ರಾಜ್ಯ ಪೌರರ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ.
ಹೌದು ಸರ, ನಮ್ಮ ಹೋರಾಟಗಾರರು ನೀವು, ನಮ್ಮ ಮಾರ್ಗದರ್ಶಿ ನೀವು.
ಏ ಮನವಿ ಐತೆ ಕೊಡೋದು.
ಏನಿಲ್ಲ ಸರ್, ಮನವಿ ಇಲ್ಲ ಸರ್.
ನ್ಯಾಯಬದ್ಧವಾದ ನಿಮ್ಮದು ಹೋರಾಟಕ್ಕೆ ನಮ್ಮದು ಕೂಡ ಬೆಂಬಲ ಐತಿ.
ಬೆಂಬಲ ಐತಿ.
ಮತ್ತು ಇದನ್ನು ಕುರಿತು ಮಾನ್ಯ ಸಚಿವರ ಜೊತೆ ಬೆಳಿಗ್ಗೆ ನಾನು ಹೋದಾಗ ಮಾತಾಡಿ ಬಂದಿದ್ದೀನಿ. ಸಾಹೇಬರು ಬಂದರು, ನಮಗೆ ಭೇಟಿ ಆದ್ರು, ಆಗ್ತಿದ್ದೇವ್ರು ಒಳ್ಳೇದು ಮಾಡಿ.
ಬಟ್ ಮಾತಾಡ ಸರ್, ಹೇಳ ಸರ.
ಟೆಂಟಿಗೆ ಬಂದು ವಿಸಿಟ್ ಮಾಡಿ.
ಬರ್ತೀನಿ, ಒಂದ್ 2 ನಿಮಿಷ ಬರ್ತೀನಿ,
ಸರ್, ಆಮ್ಯಾಕ ಬರ್ರಿ, ಕರಿತೀವಿ ಸರ್.
ನೀವು ಮಾಲಿನ ಮಾಲಿ ಕೆಲಸ ಮಾಡ್ತಾರೆ.
ನಾ ಬಂದು ಹೋಗ್ತೀನಿ. ಇಲ್ಲ, ಯಾರಿಗೆ ಕಳಿಸೈತಿ?
ಅಲ್ಲ ಸರ್, ಕೆಲಸ ಮಾಡ್ಬಿಡಿ ಸರ್.
ಇಲ್ಲ, ನಾ ಯಾರಿಗೂ ಬಾ ಅಂತ ಹೇಳಿ ಒಬ್ಬ JCB ಮೇಲೆ ಮರ ಬಿದ್ದಿತ್ತು, ಆ ಹುಡುಗ ಒಬ್ಬ.
ಓಕೆ. ಅಲ್ಲಿ ಅದಕ್ಕೆ
ಸರ್, ಎಮರ್ಜೆನ್ಸಿ ಹೋಗ್ಲಿ, ಎಮರ್ಜೆನ್ಸಿ ಇಲ್ಲ ಸರ್.
ಇಲ್ಲಿ ಆಫೀಸ್ ಸರ್, ಎಮರ್ಜೆನ್ಸಿ ಇದ್ರೆ ನಾವು ಕಳಿಸ್ತೀವಿ ಸರ್.
ಎಮರ್ಜೆನ್ಸಿ ಇದ್ರೆ ನಾವು ಬರ್ತೀವಿ ಸರ್, ಅದ್ರ ಬಗ್ಗೆ ಏನಿಲ್ಲ.
ಹಂಗೇನು ಎಮರ್ಜೆನ್ಸಿ ಇದ್ರೆ?
ಹ್ಞೂ ಮರ, ನಾನು ನಿನ್ ಜೊತೆ ಇರ್ತೀನಿ,
ಎಮರ್ಜೆನ್ಸಿ ನಾವು ಬರ್ತೀವಿ ಸರ್.
ಓಕೆ ಓಕೆ ಸರ್.
ಹೋಗಿ. ಯಾಕೆ?
ಅದಕ್ಕೆ ನಮ್ಮೆಲ್ಲ ಬೇಡಿಕೆ ಇದ್ವು ಸರ್. ನಮ್ದು GPF ಆಗಿರ್ಬೋದು, ಮತ್ತು ಇದು ಸರ್ ಜ್ಯೋತಿ ಸಂಜೀವನಿ ಆಗಿರ್ಬೋದು, ಲೋಡರ್ಸ್ ಪರ್ಮನೆಂಟ್ ಆಗಿರ್ಬೋದು ಸರ್, ಕಂಪ್ಯೂಟರ್ ಆಪ್ರೇಟರ್ ಮತ್ತು ಡ್ರೈವರ್ ಸರ್, ಭಾಳ ಮಂದಿ ಬೇಡಿಕೆ ಅದ ಸರ್.
ಡ್ರೈವರ್.
ಹಿಂದಕ್ಕೆ ನಾವು ನಿಮ್ಗೆ ಲೆಟರ್ ಕೊಟ್ಟಿದ್ದು ಸರ್.